ಸೊ ನೀವು ನೋಡ್ಲಿಕ್ಕೆ ಹೋಗ್ಬೋದು. ಇದು ನೋಡಿ ಕಂಪ್ಲೀಟ್ ಮ್ಯಾಂಗ್ರೋವ್ಸ್. ಉಪ್ಪಿನಕುದ್ರು ಅಂತ ಹೇಳಿದ್ರೆ ನೀರಿನ ಸಮಸ್ಯೆ ಅಂತ ಸ್ವಲ್ಪ ಜನರಿಗೊಂದು ಮನಸ್ಸಲ್ಲಿ ಒಂದು ಬ್ಲಾಕ್ ಅಂತ ಉಂಟು. ಅದನ್ನು ಸರಿ ಮಾಡ್ಲಿಕ್ಕೆ ಅಂತ ಹೇಳಿ ಇವರು 11,000 ಲೀಟರ್ ಕೆಪಾಸಿಟಿ ಬೆಡ್ರೂಮ್. ಜಾಗದ ಎಂಟ್ರೆನ್ಸ್ ನೋಡಿ ಆಯ್ತು, ಅದ್ಭುತವಾದ ಮನೆ. ಇಡೀ ಪ್ರಾಪರ್ಟಿ ಈ ಸೈಡ್ ಅಲ್ಲಿ ಕಂಪ್ಲೀಟ್ ರಿವೆಟಿಂಗ್ ಆಗಿದೆ ನೋಡಿ. ಫ್ರೆಂಡ್ಸ್, ಕನಕ ಪ್ರಾಪರ್ಟಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಉಪ್ಪಿನಕುದ್ರು ಎಂಬ ಗ್ರಾಮದಲ್ಲಿದ್ದೇವೆ. ಇದು ತಲ್ಲೂರು ಬಸ್ ಸ್ಟಾಪ್ ಇಂದ 3.2 kilometre exactly property locate ಆಗಿದೆ. ಇವತ್ತು ನಾನು ನಿಮಗೆ ಪ್ರಾಪರ್ಟಿ ಮಾಹಿತಿ ಕೊಟ್ಟಿದ್ದೇನೆ. ಅದ್ಭುತವಾದ ಪ್ರಾಪರ್ಟಿ. ಕುಂದಾಪುರ ಶಾಸಕ ಸರ್ಕಲ್ ಇಂದ ಈ ಜಾಗಕ್ಕೆ ಎಕ್ಸಾಕ್ಟ್ಲಿ 7 ಕಿಲೋಮೀಟರ್ ಅಂತ ಆಗ್ತದೆ, ಸರಿನಾ? ನಾವೀಗ ಪ್ರಾಪರ್ಟಿ ಒಳಗಿದ್ದೇವೆ. ಈ ಪ್ರಾಪರ್ಟಿಗೆ ಬರುವ ದಾರಿಯ ನೀವು ವಿಸ್ತೀರ್ಣ ನೋಡಿ ಹೆದರಿ ಹೋಗ್ತೀರಾ. ಹಾಗೆ 15 ಫೀಟಿನ ನಿಮಗೆ ಎಂಟ್ರಿ ಪಾಯಿಂಟ್ ಉಂಟು ಈ ಪ್ರಾಪರ್ಟಿ ಒಳಗೆ ಬರಲಿ, ಸರಿಯಾ? ಈಗ ನಾವು ಈ ಮನೆ ಒಳಗೆ ಹೋಗುವ, ಬನ್ನಿ. ಇದು ಮುಂಚೆ ಒಂದು ಹಳೆ ಮನೆ ಇತ್ತು, ಡೋರ್ ನಂಬರ್ ಇತ್ತು. ಇದನ್ನು ಕಂಪ್ಲೀಟ್ ತೆಗೆದು ಈಗ ಒಂದು ಹೊಸ ರೀತಿಯಲ್ಲಿ ಕಟ್ತಾ ಇದ್ದಾರೆ. ಬನ್ನಿ, ನಾವು ಈಚೆ ಸೈಡಿಗೆ ಹೋಗುವ. ಎಸ್, ಬನ್ನಿ. ಟಿಪಿಕಲ್ 2 BHK ಮನೆ ಇದು. ಮೇಲೆ ನಿಮಗೆ ಯಾವ ಶೀಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಮಳೆ ನೀರು ಬಂದು ನಿಮಗೆ ಸೌಂಡ್ ಬರೋದಿಲ್ಲ. ಇದು 2 ಎಂಟ್ರಿ ಇಟ್ಟಿದ್ದಾರೆ ನಿಮಗೆ ಆಕ್ಚುಲಿ, ಸಾರಿ 3 ಎಂಟ್ರಿ ಇಟ್ಟಿದ್ದಾರೆ. ಒಂದು ಮೇನ್ ಎಂಟ್ರಿ ಹಾಲ್, ಇದು ಹಾಲ್, ಇದು ವೆಂಟಿಲೇಷನ್ ನೋಡಿ ಎಲ್ಲ ಕಡೆ ಗಾಳಿ ಉಂಟು. ಇದು ನಾವು ಈಗ ಒಳಗಿಂದ ಬಂದ್ವಿ. ಇದು ಕಿಚನ್ ಇಂದ ಎಕ್ಸಿಟ್ ಮಾಡುವಂತಹ ಒಂದು ಎಂಟ್ರಿ ಆಕ್ಚುಲಿ. ಇದು ಇದರದ್ದು ಕಡಪ ಸೆಟಪ್, ಕಂಪ್ಲೀಟ್ ಗ್ರಾನೈಟಿಂಗ್ ಮಾಡಿದ್ದಾರೆ ಆಕ್ಚುಲಿ ಅಡಿಗೆಗೆ ಅಂತ ಹೇಳಿ. ಇದೊಂದು ಕೂತ್ಕೊಂಡು ತಿನ್ಲಿಕ್ಕೆ ಅಂತ ಹೇಳಿ ನಮ್ಮ ಮಾಡರ್ನ್ ಸ್ಟೈಲಲ್ಲಿ. ಇದು ವಾಶ್ ಬೇಸಿನ್, ಇದು ಬೆಡ್ರೂಮ್ ವಿತ್ ಅಟ್ಯಾಚ್ಡ್ ಬಾತ್ರೂಮ್. ಈಗ ಸಹ ಇದು ವರ್ಕ್ ಇನ್ ಪ್ರೋಸೆಸ್ ನಡೀತಾ ಉಂಟು. ಮತ್ತೆ ಇದು ಪುನಃ ಈ ಜಾಗದಿಂದ ನಿಮಗೆ ಸನ್ಸೆಟ್ ನೋಡ್ಲಿಕ್ಕೆ ಅಂತ ಹೇಳಿ ಒಂದು ಡೋರ್, ಎಕ್ಸಿಟ್ ಡೋರ್. ಬನ್ನಿ, ಇದು ಕಾಮನ್ ಬಾತ್ರೂಮ್ ಮತ್ತೆ ಸೆಕೆಂಡ್ ಬೆಡ್ರೂಮ್. ಇಲ್ಲಿಂದ ನೀವು ಸೇಮ್ ಅದೇ ಬೆಡ್ರೂಮ್ ಲೊಕೇಶನ್ ಇದ್ದಾಗ ಇಲ್ಲಿ ಸಹ ಉಂಟು. ಸಂಜೆ ಟೈಮಲ್ಲಿ ಸನ್ಸೆಟ್ ನೋಡೋದು ಇಲ್ಲಿಯ ಫೀಲೇ ಬೇರೆ ಆಕ್ಚುಲಿ. ನೋಡಿ ಇಲ್ಲಿ ನಮಗೆ ಕಾಣ್ತದೆ ಸನ್ಸೆಟ್ ಆಲ್ಮೋಸ್ಟ್ ಈ ಜಾಗದಲ್ಲಿ ಆಗ್ತದೆ ನಿಮಗೆ ಆಕ್ಚುಲಿ. ಉಪ್ಪಿನಕುದ್ರು ಅಂತ ಹೇಳಿದ್ರೆ ನೀರಿನ ಸಮಸ್ಯೆ ಅಂತ ಸ್ವಲ್ಪ ಜನರಿಗೊಂದು ಮನಸ್ಸಲ್ಲಿ ಒಂದು ಬ್ಲಾಕ್ ಅಂತ ಉಂಟು. ಅದನ್ನು ಸರಿ ಮಾಡ್ಲಿಕ್ಕೆ ಅಂತ ಹೇಳಿ ಇವರು 11,000 ಲೀಟರ್ ಕೆಪಾಸಿಟಿ ಸಂಪ್ ಮಾಡಿದ್ದಾರೆ. ಇದರಲ್ಲಿ ಫ್ರೆಶ್ ವಾಟರ್ನ ಸ್ಟೋರ್ ಮಾಡ್ಬೋದು. ಅದೇ ರೀತಿ ಒಂದು ಬಾವಿ ಸಹ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಆಸ್ ಆಫ್ now ನೀರು ಉಂಟು, ಸೊ ತೊಂದರೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಉಪ್ಪುಂಟು, ಬಟ್ ತೊಂದರೆ ಇಲ್ಲ.
ಜಾಗದ ಎಂಟ್ರೆನ್ಸ್ ನೋಡಿ ಆಯಿತು, ಅದ್ಭುತವಾದ ಮನೆ ನೋಡಿ ಆಯಿತು, ನೀರಿನ ಸ್ರೋತ ನೋಡಿ ಆಯಿತು. ಇನ್ನು ಜಾಗವನ್ನು ತೋರಿಸ್ತೇನೆ ನಿಮಗೆ, ಬನ್ನಿ. ಸೊ ಈ ಜಾಗದಲ್ಲಿ ಒಟ್ಟು 4 RTC ಇದೆ. ಅದರಲ್ಲಿ ಒಂದು 16 ಸೆನ್ಸ್, ಅದಕ್ಕೆ ಡೋರ್ ನಂಬರ್ ಇದೆ. ಅದೇ ಡೋರ್ ನಂಬರಿಂದ ಇಲ್ಲಿ ಒಂದು ಹೊಸ ಮನೆ ಕಟ್ತಾ ಇದ್ದಾರೆ. ನೆಕ್ಸ್ಟ್ ಜಾಗದಲ್ಲಿ ಒಟ್ಟು 52 ತೆಂಗಿನ ಮರ ಇದೆ. ಇವರು ಮಧ್ಯದಲ್ಲಿ ಸಹ ತೆಂಗಿನ ಮರ ಇತ್ತು, ಅದನ್ನೆಲ್ಲ ತೆಗೆದು ತೆಂಗಿನ ಮರಕ್ಕೆ ಮಧ್ಯದಲ್ಲಿ ಗ್ಯಾಪ್ ಆಗುವಷ್ಟು ಒಳ್ಳೆ ರೀತಿಯಲ್ಲಿ ಬೆಳೀಲಿಕ್ಕೆ ಅಂತ ಹೇಳಿ ಕೆಲವುದನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಹಾಗಂತ ಜಾಗದ ಒಟ್ಟು ವಿಸ್ತೀರ್ಣ 52 ಸೆಂಟ್ಸ್ ಪ್ಲಸ್ ಆಲ್ಮೋಸ್ಟ್ 40 ಸೆಂಟ್ಸ್ ಕುಮ್ಕಿಯಲ್ಲಿ ಸಿಗ್ತದೆ. ಅಂದ್ರೆ ನೀವು ಕರೆಕ್ಟ್ ನೋಡಿದ್ರೆ ಆಲ್ಮೋಸ್ಟ್ 1 ಎಕರೆದು ಜಾಗ ನಿಮಗೆ. ಒಂದು ಸೈಡಿಂದ ಮೇನ್ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಇಲ್ಲಿ ಮ್ಯಾಂಗ್ರೋವ್ ರಿವರ್. ಬನ್ನಿ ತೋರಿಸ್ತೇನೆ. ಈಗ ನದಿ ಅಂತ ಹೇಳಿದ ತಕ್ಷಣ ಜನರಿಗೆ ಒಂದು ಏನಂತ ಇರ್ತದೆ ಅಸಂಪ್ಷನ್, ನದಿಯ ನೀರು ಮೇಲೆ ಬರ್ತದೆ, ನದಿಯ ನೀರು ಮೇಲೆ ಬರ್ತದೆ ಅಂತ ಹೇಳಿ. ಬಟ್ ಇವರು JCB ಹಿಟಾಚಿಯನ್ನೆಲ್ಲ ತಂದು ಇಲ್ಲಿ ನಿಮಗೆ ಸಮುದ್ರ ಕೊರೆತ ಉಂಟಾಗದಂತೆ ರಿವೆಟಿಂಗ್ ಮಾಡ್ತಾರೆ ನೋಡಿ ಕಲ್ಲು ಸಮುದ್ರ ಹತ್ರ. ಅದೇ ರೀತಿ ಇಲ್ಲಿ ಕಲ್ಲು ರಿವೆಟಿಂಗ್ ಮಾಡಿದ್ದಾರೆ. ಸೈಜ್ ನೋಡಿ, ಇಡೀ ಪ್ರಾಪರ್ಟಿ ಈ ಸೈಡ್ ಅಲ್ಲಿ ಕಂಪ್ಲೀಟ್ ರಿವೆಟಿಂಗ್ ಆಗಿದೆ ನೋಡಿ. ಏನು ತೊಂದರೆ ಇಲ್ಲ, ಎಂತ ನೀರ್ ಮೇಲೆ ಬಂದ್ರು ಸಹ ಏನು ತೊಂದರೆ ಇಲ್ಲ. ಇಲ್ಲಿ ನೋಡಿ ಎಂಡ್ ತನಕ ಮಾಡಿದ್ದಾರೆ ಆಚೆ ತನಕ. ಬನ್ನಿ ತೋರಿಸ್ತೀನಿ. ಸೊ ನೀವು ನೋಡ್ಲಿಕ್ಕೆ ಹೋಗ್ಬೋದು. ಇದು ನೋಡಿ ಕಂಪ್ಲೀಟ್ ಮ್ಯಾಂಗ್ರೋವ್ಸ್. ನಮ್ಮ ಓನರ್ ಹೇಳಿದ ಹಾಗೆ ಇಲ್ಲಿ ಅವರೊಂದು ಮ್ಯಾಂಗ್ರೋವ್ ವುಡನ್ ಬ್ರಿಡ್ಜ್ ಮಾಡಿ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಅದಕ್ಕೆ ಸಪರೇಟ್ ಚಾರ್ಜ್ ಮಾಡ್ತಾರೆ. ಆಸ್ ಆಫ್ now ಈಗಿನ ಫೆಸಿಲಿಟೀಸ್ ಅಲ್ಲಿ ಅದರದ್ದು ಕಾಸ್ಟ್ 1.04 crore, slightly negotiable. ಈಗ ಓನರ್ ಈ ಜಾಗ ತಕೊಂಡು ರೆಡಿ ಮಾಡ್ತಿರ್ಬೇಕಾದ್ರೆ ಅವರ ಒರಿಜಿನಲ್ ಇಂಟೆನ್ಷನ್ ಬೇಸಿಕಲಿ ಇದನ್ನೊಂದು ಒಳ್ಳೆ ರೀತಿಯ ಒಂದು ಹೋಮ್ ಸ್ಟೇ ಮಾಡುವ ಅಂತ. ಹೋಮ್ ಸ್ಟೇದ ಕೆಪಾಸಿಟಿ 6 ರೂಮ್, 2 ರೂಮ್ ಅಲ್ಲಿ ಮಾಡಿದ್ದಾರೆ ಆಲ್ರೆಡಿ. ಮತ್ತೆ 4 ಹಟ್ ಅಂತ ಇಟ್ಟು ಒಂದು ಪ್ರಾಪರ್ ಕಮರ್ಷಿಯಲ್ ಪ್ರಾಜೆಕ್ಟ್ ಅಂತ ಮಾಡ್ಬೋದು. ನಿಮಗೆ ಇಲ್ಲಿ ಪ್ರಾಪರ್ಟಿ ತಗೊಂಡ್ರೆ ಮ್ಯಾಂಗ್ರೋವ್ ರಿವರ್ ಫ್ರೀ. ಓನರ್ ತುಂಬಾ ಎಕ್ಸ್ಪೀರಿಯನ್ಸ್ಡ್ ರಿಯಲ್ ಎಸ್ಟೇಟ್ ಅಲ್ಲಿ ಇದ್ದವರೇ ಹಾಗಂತ ಹೇಳಿ ಅವ್ರು ಆಸ್ ಆಫ್ now ಈ ಜಾಗ ನೀವು ಮುಂಚೆ ನೋಡಿದ್ರೆ ಹೆದರಿ ಹೋಗ್ತಿದ್ರಿ. ಇದನ್ನು ಕಂಪ್ಲೀಟ್ ಲ್ಯಾಂಡ್ಸ್ಕೇಪ್ ಮಾಡಿ ಒಂದು ಮಟ್ಟಕ್ಕೆ ತಂದಿದ್ದಾರೆ. ಇನ್ನು ಸ್ವಲ್ಪ ಟೈಮ್ ಆದ್ಮೇಲೆ ಇಲ್ಲಿ ಲ್ಯಾಂಡ್ಸ್ಕೇಪ್ ಮಾಡ್ತಾರೆ, ಗ್ರೀನರಿ ತರ್ತಾರೆ. ಅವ್ರಿಗೆ ಇನ್ನೊಂದು ಮ್ಯಾಂಗ್ರೋವ್ ಒಳಗೆ ಒಂದು ವುಡನ್ ಬ್ರಿಡ್ಜ್ ಮಾಡುವಂತ ಸಹ ಪ್ಲಾನ್ ಉಂಟು. ಮತ್ತಲ್ಲಿ ಮ್ಯಾಂಗ್ರೋವ್ ರಿವರ್ ಅಲ್ಲಿ ನಿಮ್ಗೆ ಕಲ್ಲುಗಳನ್ನು ಹಾಕಿ ರಿವರ್ ವಾಕ್ ಮಾಡುವಂತ ಸಹ ಪ್ಲಾನ್ ಉಂಟು. ಇದೆಲ್ಲ future projects. But as of now ಈ ಪ್ರಾಪರ್ಟಿಯನ್ನು ಈ ರೀತಿಯಲ್ಲಿ ತಕೊಂಡ್ರೆ, ಈ existing as of now May 8, 2024 ಅಲ್ಲಿ ತಕೊಂಡ್ರೆ ಅವರು ಈ ಜಾಗಕ್ಕೆ along with all the facility ಎಷ್ಟು ಕಾಣ್ತಾ ಉಂಟು 1.04 ಕ್ರೋರಿಗೆ ರೆಡಿ ಇದ್ದಾರೆ ವಿತ್ ಕಂಪ್ಲೀಟ್ ಡಾಕ್ಯುಮೆಂಟೇಶನ್, ಯಾವುದೇ ಇಶ್ಯೂಸ್ ಇಲ್ಲ. ಪ್ರಾಪರ್ಟಿ ಬಗ್ಗೆ ಇಂಟ್ರೆಸ್ಟ್ ಉಂಟು ಕಾಲ್ ಮಾಡಿ 8050814433. ಇನ್ನಷ್ಟು ಹೊಸದಾಗಿ ಪ್ರಾಪರ್ಟಿ ವಿಡಿಯೋ ಬರ್ತಿದ್ದೇನೆ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಫ್ರೆಂಡ್ಸ್.